ನಮಸ್ತೆ ಗೆಳೆಯರೇ, ಇವತ್ತೊಂದು ಹೊಸ ವಿಡಿಯೋ ಹೊಸ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಹಾಜರಿದ್ದೇವೆ. ಈ ಒಂದು ಮಾಹಿತಿಯು ಪ್ರಮುಖವಾಗಿ ಜನಸ್ಪಂದನ ಕರ್ನಾಟಕ ಸರ್ಕಾರದ ಏಕೀಕೃತ ಸಾರ್ವಜನಿಕ ಕುಂದುಕೊರತೆ ನಿವಾರಣಾ ವ್ಯವಸ್ಥೆ ಕುರಿತು ಈ ವಿಡಿಯೋದಲ್ಲಿ ನಾವು ಮಾಹಿತಿಯನ್ನು ನೀಡಲಿದ್ದೇವೆ. ದಯವಿಟ್ಟು ಈ ವಿಡಿಯೋನ ಕೊನೆವರೆಗೆ ನೋಡಿ, ಯಾಕಂದರೆ ನಿಮಗೆ ಸಂಪೂರ್ಣವಾಗಿ ಲಭ್ಯವಾಗಲಿ. ಇದೇ ರೀತಿ ಮಾಹಿತಿಗಳನ್ನು ಸ್ವೀಕರಿಸಲು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಹಾಗೂ ಬೆಲ್ ಐಕಾನ್ ಒತ್ತಿ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ನಿಮಗೆ ಇದೇ ರೀತಿ ಮಾಹಿತಿಗಳು ತಲುಪುತ್ತಾ ಇರುತ್ತೆ ಗೆಳೆಯರೇ. ನಡೆಯಿರಿ ಗೆಳೆಯರೇ, ಈ ವಿಡಿಯೋನ ಶುರು ಮಾಡೋಣ. ಸಂಕ್ಷಿಪ್ತವಾಗಿ ಮಾಹಿತಿ ನೋಡೋದಾದರೆ, ಜನಸ್ಪಂದನ ಮುಖ್ಯವಾಗಿ ಕರ್ನಾಟಕ ಸರ್ಕಾರದ ಏಕೀಕೃತ ಸಾರ್ವಜನಿಕ ಕುಂದುಕೊರತೆ ನಿವಾರಣಾ ವ್ಯವಸ್ಥೆ ಆಗಿದೆ. ಅಂದರೆ ಇಲ್ಲಿ ನಿಮ್ಮ ಒಂದು ಸಾರ್ವಜನಿಕ ಕುಂದುಕೊರತೆ ಅಂದರೆ ಸಾರ್ವಜನಿಕ ಅಂದರೆ ಇವಾಗ ನಿಮ್ಮ ವೈಯಕ್ತಿಕ ಅಂದರೆ ಈ ಒಂದು I P G R S ರಾಜ್ಯದ ವಿವಿಧ ಇಲಾಖೆಗಳ ಸೇವೆಗೆ ಮತ್ತು ಯೋಜನೆಗೆ ಸಂಬಂಧಿಸಿದ ಸಾರ್ವಜನಿಕ ಕುಂದುಕೊರತೆಗಳ ದೂರುಗಳ ದಾಖಲಾತಿಗೆ ನಿರ್ಮಿಸ್ ನಿರ್ಮಿಸಲಾಗಿರುವ ಒಂದು ತಾಂತ್ರಿಕ ವೇದಿಕೆಯಾಗಿದೆ. ನೀವು ಇಲ್ಲಿ ಯಾವುದೇ ಪೇಪರ್ಲೆಸ್ ಒಂದು ನಿಮ್ಮ ಒಂದು ವೈಯಕ್ತಿಕ ಸಾರ್ವಜನಿಕವಾಗಿರುವಂಥ ಒಂದು ಸಮಸ್ಯೆಗೆ ಇಲ್ಲಿ ಪರಿಹಾರ ಕಂಡುಕೊಳ್ಳುವ ಒಂದು ವೇದಿಕೆಯನ್ನು ನಿಮಗೆ ಕರ್ನಾಟಕ ಸರ್ಕಾರವು ಈಗಾಗಲೇ ಮಾಡಿಕೊಟ್ಟಿದೆ ಗೆಳೆಯರೇ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ದೂರುಗಳ ಅಂದರೆ ದೂರುಗಳ ನಿವಾರಣಾ ಕ್ರಮದ ಬಗ್ಗೆ ನಾಗರಿಕರ ಅಭಿಪ್ರಾಯವನ್ನು ಸಂಗ್ರಹಿಸುವ ದೃಷ್ಟಿಯಿಂದ ಬಹುಮುಖಿಯಾದ ಸದೃಢವಾದ ದತ್ತಾಂಶ ಆಧಾರಿತ ಮತ್ತು ಕಾಗದರಹಿತ ದತ್ತಾಂಶ ವ್ಯವಸ್ಥೆಯನ್ನು ಎರಡು ಸಾವಿರದ ಹದಿನೆಂಟರ ಘೋಷಣೆಯನ್ವಯ ಮತ್ತು ಕರ್ನಾಟಕದ ಗೌರವಾನ್ವಿತ ಉಚ್ಚ ನ್ಯಾಯಾಲಯದ ಆದೇಶ ಸಂಖ್ಯೆ four double one eight nine two zero ಎರಡು ಸಾವಿರದ ಹದಿನೇಳು ದಿನಾಂಕ ಹತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತು ಇಪ್ಪತ್ತರಲ್ಲಿ ಮತ್ತು ಸರ್ಕಾರಿ ಆದೇಶ ಸಂಖ್ಯೆ D P R twenty nine P R G ಎರಡು ಸಾವಿರದ ಇಪ್ಪತ್ತು ದಿನಾಂಕ ಆರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತು ಆದೇಶದಂತೆ ಕನ್ನಡ ರಾಜ್ಯೋತ್ಸವ ದಿನಾಂಕ ಒಂದನೇ ಒಂದನೆಯ ನವೆಂಬರ್ ಎರಡು ಸಾವಿರದ ಇಪ್ಪತ್ತೊಂದು ಏಕೀಕೃತ ಸಾರ್ವಜನಿಕ ಕುಂದುಕೊರತೆ ನಿವಾರಣಾ ವ್ಯವಸ್ಥೆಯನ್ನು I P G R S ಅನ್ನು ಲೋಕಾರ್ಪಣೆ ಒಂದು ಜಾರಿಗೊಳಿಸಲಾಗಿದೆ ಅನ್ನೋದು ನಾವಿಲ್ಲಿ ನೋಡಬಹುದಾಗಿದೆ ಗೆಳೆಯರೇ. ನೀವು ನೋಡ್ಬೋದು ಗೆಳೆಯರೇ, ಈ ವ್ಯವಸ್ಥೆಯಡಿ ನಲವತ್ತು ಇಲಾಖೆಗಳ ಯೋಜನೆಗಳು ಸೇವೆಗಳಿಗೆ ಸಂಬಂಧಿಸಿದ ಇಲಾ ನಾಗರಿಕರ ತಮ್ಮ ದೂರನ್ನು ದಾಖಲಿಸಬಹುದು. ಈಗಾಗಲೇ ಇಲ್ಲಿ ನಲವತ್ತು ಇಲಾಖೆಗಳನ್ನು ಒಂದುಗೂಡಿಸಲಾಗಿದೆ. ಆ ನಲವತ್ತು ಇಲಾಖೆಗಳಿಗೆ ಸಂಬಂಧಪಟ್ಟಂಥ ಇಲ್ಲಿ ಕುಂದುಕೊರತೆಗಳಿಗೆ ಇಲ್ಲಿ ನೀವು ಒಂದು ಪರಿಹಾರವನ್ನು ಕಂಡುಕೊಳ್ಳಬಹುದಾಗಿದೆ ಬಹುದಾಗಿದೆ ಗೆಳೆಯರೇ. ನಿಮಗೆ ನಾವು ಇಲ್ಲಿ ಹೆಚ್ಚಿನ ಮಾಹಿತಿಗಾಗಿ ಈ ಒಂದು ವಿಡಿಯೋ ಕೆಳಗಡೆ ನಿಮಗೆ ನಾವು ಈ ಲಿಂಕನ್ನು ಪ್ರೊವೈಡ್ ಮಾಡುತ್ತೇವೆ. ಅಲ್ಲಿ ಹೋಗಿ ನೀವು ಹೆಚ್ಚಿನ ಮಾಹಿತಿಯಾಗಿ ನೋಂದಣಿ ಅಥವಾ ಮಾಡೋದರ ಮೂಲಕ ನೀವು ನಿಮ್ಮ ವೈಯಕ್ತಿಕ ಒಂದು ಅಥವಾ ಸಾರ್ವಜನಿಕ ಒಂದು ಕುಂದುಕೊರತೆಗೆ ಅರ್ಜಿ ಸಲ್ಲಿಸುವ ಮೂಲಕ ಒಂದು ನೀವು ಪರಿಹಾರವನ್ನು ಕಂಡುಕೊಳ್ಳಬಹುದಾಗಿದೆ ಗೆಳೆಯರೇ. ಈ ಜನಸ್ಪ ಜನಸ್ಪಂದನದ ಪ್ರಮುಖ ಲಕ್ಷಣಗಳು ಅಂದರೆ ಯಾವ್ಯಾವ ರೀತಿ ನೀವು ಒಂದು ಪ್ರೊಸೀಜರನ್ನು ಅಂದರೆ ಕ್ರಿಯೆಯನ್ನು ಮುಂದುವರಿಸಬೇಕಾಗುತ್ತದೆ ಅನ್ನೋದು ನಾವಿಲ್ಲಿ ನೋಡ್ಬೋದು ಗೆಳೆಯರೇ. ನೀವು ನಾವು ಈ ವಿಡಿಯೋ ಕೆಳಗೆ ಲಿಂಕನ್ನು ಪ್ರೊವೈಡ್ ಮಾಡ್ತೇವೆ. ನೀವು ಅಲ್ಲಿ ಹೋಗಿ ಒಂದು ಕುಂದುಕೊರತೆಯನ್ನು ನಿಮ್ಮ ಈಗಾಗಲೇ ಕುಂದುಕೊರತೆ ಇದ್ದರೆ ನೀವು ಅಲ್ಲಿ ನೋಂದಣಿ ಮಾಡುವಂಥದ್ದು ಗೆಳೆಯರೇ. ಇಲ್ಲಿ ನೋಡಬಹುದು, ನಾಗರಿಕರು ತಮ್ಮ ವಿಳಾಸ ಮತ್ತು ಮೊಬೈಲ್ ಸಂಖ್ಯೆ ಉಪಯೋಗಿಸಿ ತಮ್ಮ ಆತನ ಆಕೆಯ ಮೊಬೈಲ್ಗೆ ಒಂದು ಬಾರಿ ಒಂದು ಬಾರಿ ಒ ಟಿ ಪಿ ಬರುತ್ತದೆ, ಅವರೇ ನೋಂದಾಯಿಸಿಕೊಳ್ಳಬಹುದು. ನಂತರ ವಿವಿಧ ಇಲಾಖೆಗಳಿಗೆ ದೂರು ಕುಂದುಕೊರತೆಗಳನ್ನು ದಾಖಲಿಸಬಹುದು. ಅಂದರೆ ಇಲ್ಲಿ ನೀವು ಇಲ್ಲಿ ಒಂದು ಫೋನ್ ನಂಬರ್ ಮತ್ತು ವಿಳಾಸವನ್ನು ನೀಡುವುದರ ಮೂಲಕ ಇಲ್ಲಿ ಒಂದು ಒ ಟಿ ಪಿ ಬರುತ್ತದೆ. ಒ ಟಿ ಪಿ ಮೂಲಕ ನೀವು ಇಲ್ಲಿ ನಿಮ್ಮ ಒಂದು ಕುಂದುಕೊರತೆಯನ್ನು ಅರ್ಜಿಯನ್ನು ನೀಡಬಹುದು ಅನ್ನೋದು ಕೂಡ ಇಲ್ಲಿ ತಿಳಿಸಲಾಗಿದೆ ಗೆಳೆಯರೇ. ಈ ಒಂದು ನೀವು ಹೆಚ್ಚಿನ ಮಾಹಿತಿಗೆ ನಾವು ಲಿಂಕನ್ನು ಪ್ರೊವೈಡ್ ಮಾಡುತ್ತೇವೆ. ನೀವು ಇಲ್ಲಿ ಹೋಗಿ ಒಂದು ಹೆಚ್ಚಿನ ಮಾಹಿತಿಯನ್ನು ನೀವು ಅವಲೋಕನ ಮಾಡಬಹುದಾಗಿದೆ ಗೆಳೆಯರೇ. ಇಲ್ಲಿ ನೀವು ನೋಡ್ಬೋದು, ನಿಗದಿತ ಅಂದರೆ ನಿಗದಿತ ಒಂದು ಕಾಲಮಿತಿಯಲ್ಲಿ ಕುಂದುಕೊರತೆಗಳು ನಿವಾರಣೆ ಆಗದಿದ್ದಲ್ಲಿ ಮುಂದಿನ ಹಂತದ ಮುಂದಿನ ಹಂತದ ಅಧಿಕಾರಿಗಳು ಅಧಿಕಾರಿಗಳು ಲಾಗಿನ್ಗೆ ಪರಿಹಾರ ಕ್ರಮಕ್ಕಾಗಿ ಕಳಿಸಲಾಗುತ್ತದೆ. ಒಂದೇಳೆ ಒಂದು ವೇಳೆ ನಿಮಗೆ ಕಾಲಮಿತಿಯಲ್ಲಿ ಆ ಕುಂದುಕೊರತೆ ಪರಿಹಾರವಾಗದಿದ್ದಲ್ಲಿ ಅದನ್ನು ನೀವು ಸ್ಟೇಟಸ್ಸು ಕೂಡ ಇಲ್ಲಿ ಚೆಕ್ಕು ಮಾಡು ಚೆಕ್ಕು ಮಾಡುವಂಥ ಒಂದು ವ್ಯವಸ್ಥೆನ ಈ ಒಂದು ವೆಬ್ಸೈಟಲ್ಲಿ ನಿಮಗೆ ಮಾಡಿಕೊಡಲಾಗಿದೆ ಗೆಳೆಯರೇ. ಹಾಗೆ ಎರಡನೇದಾಗಿ ನೋಡೋದಾದರೆ ಇಲ್ಲಿ ನೀವು ನೋಡ್ಬೋದು, ಇಲಾಖಾ ಮುಖ್ಯಸ್ಥರು ಮತ್ತು ಜಿಲ್ಲಾ ಮುಖ್ಯಸ್ಥರು ಎಲ್ಲ ಹಂತಗಳಲ್ಲಿ ದೂರುಗಳ ನಿವಾರಣೆಯನ್ನು ಮೇಲ್ವಿಚಾರಣೆ ಮಾಡಲು ಮತ್ತು ಪರಿಶೀಲಿಸಲು I P G R S. ಇಲ್ಲಿ ನೀವು ನೋಡ್ಬೋದು ಗೆಳೆಯರೇ, ನೀವು ನೀಡಿದ ಒಂದು ಅರ್ಜಿಯು ಅದು ಚಾಲ್ತಿಯಲ್ಲಿದೆ, ಅದರ ಪರಿಹಾರ ಏನಾಗಿದೆ ಅನ್ನೋದನ್ನು ಇಲ್ಲಿ ಈ ಒಂದು ವೆಬ್ಸೈಟ್ ಲಾಗಿನ್ ಮಾಡೋದರ ಮೂಲಕ ನೀವು ಇಲ್ಲಿ ಒಂದು ವರದಿನ ಚೆಕ್ ಮಾಡುವಂಥದ್ದು ಒಂದು ಇಲ್ಲಿ ಕೂಡ ಇಲ್ಲಿ ಗೊತ್ತುಪಡಿಸಲಾಗಿದೆ ಗೆಳೆಯರೇ. ಇಲ್ಲಿ ನೋಡೋದಾದರೆ ಗೆಳೆಯರೇ, ಈ ಒಂದು ಪರಿಹಾರವನ್ನು ನೀವು ಕಾಲ್ ಮಾಡೋದರ ಮೂಲಕ ಆಗಿರ್ಬೋದು, ಒಂದು ಜನಸ್ಪಂದನ ಅಂದರೆ ಜನ ಜನಸ್ಪಂದನ ಒಂದು ಆ್ಯಪ್ ಡೌನ್ಲೋಡ್ ಮಾಡೋದರ ಮೂಲಕ, ಅಲ್ಲಿ ನೋಂದಣಿ ಮಾಡೋದರ ಮೂಲಕ, ವೆಬ್ ಅಪ್ಲಿಕೇಶನ್ ಮೂಲಕ ನೀವು ನೋಂದಣಿ ಮಾಡಬಹುದು. ಹಾಗೆ ಇಲ್ಲಿ ನಾಲ್ಕು ರೀತಿಯ ಒಂದು ನಿಮಗೆ ಒಂದು ಸಾರ್ವಜನಿಕ ಕುಂದುಕೊರತೆಯನ್ನು ಪರಿಹಾರ ನೋಂದಣಿ ಮಾಡೋದು ಮತ್ತು ಪರಿಹಾರ ಕೊಂಡುಕೊಳ್ಳುವ ಒಂದು ಅವಕಾಶವನ್ನು ನಮ್ಗೆ ಈ ವೆಬ್ಸೈಟ್ ಮೂಲಕ ನಿಮಗೆ ಇಲ್ಲಿ ಮಾಡಿಕೊಟ್ಟಿದೆ ಗೆಳೆಯರೇ. ಇಲ್ಲಿ ನಿಮಗೆ ಭಾಷೆಗಳ ಆಯ್ಕೆಯನ್ನು ಇಲ್ಲಿ ಈ ಒಂದು ವೆಬ್ಸೈಟಲ್ಲಿ ನೀಡಲಾಗಿರುತ್ತದೆ. ಇಲ್ಲಿ ಇಂಗ್ಲೀಷ್ ಮತ್ತು ಕನ್ನಡ ಭಾಷೆಗಳನ್ನು ನೀವು ಇಲ್ಲಿ ಆಯ್ಕೆ ಮಾಡೋದರ ಮೂಲಕ ನೀವೊಂದು ನಿಮಗೆ ಪ್ರಾದೇಶಿಕ ಭಾಷೆ, ನಿಮಗೆ ಗೊತ್ತಿರುವಂಥ ಭಾಷೆಯನ್ನು ಆಯ್ಕೆ ಮಾಡೋದರ ಮೂಲಕ ಇಲ್ಲಿ ನೋಂದಣಿ ಮಾಡೋದರ ಮೂಲಕ ಒಂದು ನೀವು ಸಾರ್ವಜನಿಕ ಕುಂದುಕೊರತೆಯನ್ನು ಪರಿಹಾರಕ್ಕೊಂದು ಕಂಡುಕೊಳ್ಳುವ ಒಂದು ಅವಕಾಶವನ್ನು ಇಲ್ಲಿ ಮಾಡಿಕೊಟ್ಟಿದೆ ಗೆಳೆಯರೇ. ಇದೊಂದು ಮೊಬೈಲ್ನಲ್ಲಿ ಇರುವುದರಿಂದ ಇಲ್ಲಿ ಇದು ನಿಮಗೆ ತೋರ್ತಾ ಇಲ್ಲ. ಇದೊಂದು ಪಿ ಸಿ ಆಗಿರ್ಬೋದು ಹಾಗೂ ಲ್ಯಾಪ್ಟಾಪ್ದಲ್ಲಿ ಆಗಿರ್ಬೋದು ಮತ್ತು ಮಾನಿಟರಲ್ಲಿ ಆಗಿರ್ಬೋದು. ಇಲ್ಲಿ ನಿಮಗೆ ಒಂದು ಆಪ್ಷನ್ಸ್ ಕನ್ನಡ ಮತ್ತು ಇಂಗ್ಲೀಷ್ ಆಪ್ಷನ್ಸ್ ಇಲ್ಲಿ ಇಲ್ಲಿ ಕಾಣುತ್ತದೆ ಗೆಳೆಯರೇ. ಉದಾಹರಣೆಗೆ ಗೆಳೆಯರೇ, ಇಲ್ಲಿ ನೋಡ್ಬೋದು.
ಇಲ್ಲಿ ಗೃಹಲಕ್ಷ್ಮಿಗೆ ಯೋಜನೆ ಕುರಿತಾದ ಸರ್ಕಾರದ ಆದೇಶದ ಪ್ರತಿ ಇಲ್ಲಿ ಕ್ಲಿಕ್ ಮಾಡಬೇಕು. ಅಥವಾ ಗೃಹಲಕ್ಷ್ಮಿ ಯೋಜನೆ ಕುರಿತಾದ ಸಾಮಾನ್ಯ ಪ್ರಶ್ನೆಗಳಿಗೆ ಇಲ್ಲಿ ಕ್ಲಿಕ್ ಮಾಡಿ ನೀವೊಂದು ಅದಕ್ಕೂ ಕೂಡ ಒಂದು ಪ್ರಶ್ನೆಗಳ ಕೇಳುವುದರ ಮೂಲಕ ನಿಮಗೆ ಒಂದು ಈ ಯೋಜನೆ ಕುರಿತು ಒಂದು ಪರಿಹಾರವನ್ನು ಇಲ್ಲಿ ಸಮಸ್ಯೆ ಇದ್ದಲ್ಲಿ ಕಂಡುಕೊಳ್ಳುವ ಒಂದು ಅವಕಾಶವನ್ನು ಈ ವೆಬ್ಸೈಟಲ್ಲಿ ನಿಮಗೆ ಮಾಡಿಕೊಟ್ಟಿದೆ ಗೆಳೆಯರೇ. ಹಾಗೆ Janaspandana Janaspandana ಏಕೀಕೃತ ಸಾರ್ವಜನಿಕ ಸಾರ್ವಜನಿಕ ಕುಂದುಕೊರತೆಗಳ ನಿವಾರಣಾ ವ್ಯವಸ್ಥೆಗೆ ಸ್ವಾಗತ ಕೂಡ ಇಲ್ಲಿ ನಿಮಗೆ ಈಗಾಗಲೇ ನೀವು ನೋಡ್ಬೋದು. ಹಾಗೆ ಒಂದು ವೇಳೆ ಈ ಎಲ್ಲ ಕುರಿತು ನಿಮಗೆ ರಿಜಿಸ್ಟರ್ ಮಾಡಲು ಆಗದೇ ಇದ್ದಲ್ಲಿ ಕೂಡ ನೀವು ಇಲ್ಲಿ ಈ ಒಂದು ನಂಬರಿಗೆ, ಅಂದರೆ ಇಲ್ಲಿ ನಿಮಗೆ ನೀಡಿರುವ ಒಂದು ದೂರವಾಣಿ ಸಂಖ್ಯೆಗೆ ಕರೆ ಮಾಡುವುದರ ಮೂಲಕ ಇಲ್ಲಿ ಇಲ್ಲಿ ಒಂದು ನಿಮ್ಮ ಒಂದು ವೈಯಕ್ತಿಕ ಒಂದು ಪರಿಹಾರನ ಈ ಒಂದು ಪೋರ್ಟಲ್ ಮೂಲಕ ನೀವು ಇಲ್ಲಿ ಕೊಂಡುಕೊಳ್ಳಬಹುದಾಗಿದೆ ಗೆಳೆಯರೇ. ಹಾಗೆ ಗೆಳೆಯರೇ, ಇಲ್ಲಿ ನೀವು ಇಲ್ಲಿ ಕ್ಲಿಕ್ ಮಾಡೋದರ ಮೂಲಕ ನೀವು ನೋಡ್ಬೋದು ಈ ಒಂದು ಕುಂದುಕೊರತೆಯ ಒಂದು ಸ್ಟೇಟಸ್ ಕೂಡ ಇಲ್ಲಿ ನೀವು ಒಂದು ಅರ್ಜಿ ಸಲ್ಲಿಸಿದ ನಂತರ ನಿಮ್ಮ ಸ್ಟೇಟಸ್ ಏನಾಗಿದೆ ಅನ್ನೋದು ಕೂಡ ಇಲ್ಲಿ ನೀವು ಚೆಕ್ ಮಾಡುವ ಒಂದು ಅವಕಾಶವನ್ನು ಈ ಒಂದು ಪೋರ್ಟಲಲ್ಲಿ ಕೂಡ ಇಲ್ಲಿ ಮಾಡಿಕೊಟ್ಟಿದೆ ಗೆಳೆಯರೇ. ತಿಳಿಸಿರುವಂತೆ ಇಲ್ಲಿ ನೀವು ಮೊದಲು ಹೋಗಿ ನೋಂದಣಿ ಮಾಡಬೇಕಾಗುತ್ತದೆ ಗೆಳೆಯರೇ. ನೋಂದಣಿ ಮಾಡಿದ ನಂತರ ಹಾಗೆ ನೋಂದಣಿ ಮಾಡಲು ನಿಮ್ಮ ವೈಯಕ್ತಿಕ ಒಂದು ದಾಖಲೆಗಳನ್ನು ನೀಡುವುದರ ಮೂಲಕ, ಅಂದರೆ ಹೆಸರಾಗಿರ್ಬೋದು, ಫೋನ್ ನಂಬರ್ ಆಗಿರ್ಬೋದು, ನಾವು ಈಗಾಗಲೇ ತಿಳಿಸಿರುವಂತೆ ಅವು ನೀ ಆ ಒಂದು ಮಾಹಿತಿಯನ್ನು ನೀಡುವುದರ ಮೂಲಕ ಇಲ್ಲಿ ನೀವು ಒಂದು ನಿಮ್ಮ ಒಂದು ವೈಯಕ್ತಿಕ ಇಲ್ಲಿ ನೋಂದಣಿ ಮಾಡಬಹುದಾಗಿದೆ ಗೆಳೆಯರೇ. ಇದೇ ರೀತಿ ಮಾಹಿತಿಗಳನ್ನು ಸ್ವೀಕರಿಸಲು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಹಾಗೂ ಬೆಲ್ ಐಕಾನ್ ನೋಟಿಫಿಕೇಶನ್ ಮಾಡ್ಕೊಳ್ಳಿ. ನಿಮಗೆ ಇದೇ ರೀತಿ ಮಾಹಿತಿಗಳು ತಲುಪುತ್ತಾ ಇರುತ್ತೆ ಗೆಳೆಯರೇ. ಈ ವಿಡಿಯೋನ ಕೊನೆಯವರೆಗೆ ನೋಡಿದ್ದಕ್ಕಾಗಿ ಧನ್ಯವಾದಗಳು.